ಕಾನೂನು ಸಮರ್ಪಕವಾಗಿದೆ ಅಂತ ಹೇಳಿದ್ರೂ ಕೂಡ ಶಿವಮೊಗ್ಗದಲ್ಲಿ ಕೊಲೆಯಾಗಿದೆ. ಅವರು ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಪೊಲೀಸ್ ಇಲಾಖೆಗೆ ಗೊತ್ತಿದೆ, ಆದ್ರೂ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಎಂದು ಶಾಸಕ ಚನ್ನಬಸಪ್ಪ ದೂರಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ಚುನಾವಣೆ ನಡೆದ ದಿನ ಲಷ್ಕರ್ ಮೊಹಲ್ಲಾದಲ್ಲಿ ತಲವಾರ್ ಹಿಡಿದುಕೊಂಡಿದ್ದಾರೆ ಎಂಬ ಮಾಹಿತಿ ಇತ್ತು. ಪೊಲೀಸರು ಬಂದಿದ್ದಕ್ಕೆ ಚದುರಿದ್ರು. ಇಲಾಖೆಗೆ ನಮ್ಮವರೇ ಸುದ್ದಿ ಕೊಟ್ಟಿದ್ದಾರೆ. ಅವರೆಲ್ಲರೂ ಹೊರಟು ಹೋಗೋದಕ್ಕೆ ಇಲಾಖೆ ಬಿಟ್ಟಿದೆ. ನಿನ್ನೆ ನಡೆದಿದ್ದು gang war. Law and order ಬಿಗಿ ಮಾಡಿದ್ರೆ ಕೊಲೆ ಆಗ್ತಾ ಇರಲಿಲ್ಲ. ಅಮಾನವೀಯವಾಗಿ ಘಟನೆ ನಡೆದಿದ್ದಕ್ಕೆ ಇಲಾಖೆ ಕಾರಣ ಎಂದು ಚನ್ನಬಸಪ್ಪ ಗುಡುಗಿದ್ದಾರೆ. ಕೋಟೆ ಪೊಲೀಸರ ನಿರ್ಲಕ್ಷ್ಯ ಇದರಲ್ಲಿ ಎದ್ದು ಕಾಣ್ತಾ ಇದೆ. ತಲ್ವಾರ್ ಇಟ್ಕೊಂಡು ಮನೆಯಿಂದ ಬಂದಿದ್ದಾರೆ ಎಂದು ಇವರೆಲ್ಲರೂ ಹೊಳಲೂರಿನಲ್ಲಿ ಉಳಿದುಕೊಂಡಿದ್ರು ಎಂದು ಆರೋಪಿಸಿದ್ರು.
Shivamogga ನಗರದಲ್ಲಿ ನಿನ್ನೆ ದಿನ ಸಂಜೆ ಮೂರು ಜನರ ಕೊಲೆ ಆಗಿದೆ. ಇಬ್ಬರು ನಿನ್ನೆ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಇನ್ನೊಬ್ಬರು ಹೆಚ್ಚಿನ ಚಿಕಿತ್ಸೆಗಾಗಿ ಮೆಗಾನಿಂದ ಬೇರೆ ಕಡೆ ಕರ್ಕೊಂಡು ಹೋದರೂ ಕೂಡ ಅವರನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಅವರು ಕೂಡ ತೀರ್ ಹೋಗಿದ್ದಾರೆ. ಶೋಯಬ್ ಗೌಸ್ ಯಾಸಿನ್ ಖುರೇಶಿ ಯಾಸಿನ್ ಖುರೇಶಿ ಇದು ಗ್ಯಾಂಗ್ ವಾರ್. ಇದು ಲಾ ಆ್ಯಂಡ್ ಆರ್ಡರ್ ಬಹಳ ಕರೆಕ್ಟ್ ಆಗಿದೆ, ಆದರೆ ಮೂರು ಜನರ ಕೊಲೆ ಆಗಿದೆ. ಕೊಲೆ ಹಿನ್ನೆಲೆ ಡಿಪಾರ್ಟ್ಮೆಂಟಿಗೆ ಗೊತ್ತಿಲ್ಲ ಅಂತೇನಿಲ್ಲ. ಅವರೆಲ್ಲ ಯಾವ ರೀತಿ ಚಟುವಟಿಕೆ ಮಾಡ್ತಾ ಇದ್ರು ಅಂತ ಮಾಹಿತಿ ಸಮಗ್ರವಾಗಿ ಡಿಪಾರ್ಟ್ಮೆಂಟಲ್ಲಿ ಇದೆ. ಆದರೆ ಅವರುಗಳ ಬಗ್ಗೆ ಗಮನ ಇಡಬೇಕಾಗಿರುವಂಥದ್ದು ರಕ್ಷಣಾ ಇಲಾಖೆಯ ಕರ್ ಕರ್ತವ್ಯ, ಜವಾಬ್ದಾರಿ. ಅದು ಎಷ್ಟು ಬೇಜವಾಬ್ದಾರಿಯಿಂದ ವರ್ತನೆ ನಡೆದಿದೆ ಅಂತ ಹೇಳಿದ್ರೆ, ಚುನಾವಣೆ ನಡೆದಂಥ ದಿನ ಸಂಜೆ ಯಲ್ಲಮ್ಮನ ದೇವಸ್ಥಾನದ ಪಕ್ಕದಲ್ಲಿರುವಂಥ ಲಷ್ಕರ್ ಮೊಹಲ್ಲಾ ಸರ್ಕಲ್ ಅಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಜನ ತಲ್ವಾರುಗಳನ್ನು ಹಿಡ್ಕೊಂಡು ಇದ್ದಾರೆ ಯುವಕರು, ಒಂದು ದೊಡ್ಡ ಗುಂಪಿದೆ ಅಂತ ಹೇಳಿ ಪೊಲೀಸರಿಗೆ ಮಾಹಿತಿಯನ್ನು ಕೊಡಲಾಯಿತು.
ಪೊಲೀಸರಿಗೆ ಮಾಹಿತಿ ಕೊಟ್ಟ ಮೇಲೆ ಪೊಲೀಸ್ನವ್ರು ಬಂದರು, ಅವರನ್ನು ಚದುರಿಸಿದ್ರು. ಪೊಲೀಸರು ಬಂದ ಕಾರಣಕ್ಕೋಸ್ಕರ ಹೊರಟೋದ್ರು. ಎರಡು ಜೀಪ್ ನಮ್ಮ ಕಾರ್ಯಕರ್ತರೇ ಮನೆ ಮನೆಗೆ ಹೋಗಿ ವೋಟ್ ಮಾಡಲಿಕ್ಕೆ ಕರ್ಕೊಂಬರುವಂಥ ಸಂದರ್ಭ ಗಮನಿಸಿ ಇಲಾಖೆಗೆ ಸುದ್ದಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿಗೆ ಜೀಪು ಬರುತ್ತೆ, ಅವರೆಲ್ಲ ಹೊರಟೋಗ್ತಾರೆ. ಆದರೆ ಈ ಘಟನೆ ಸಹಜವಾದಂಥ ರೀತಿಯಲ್ಲಿ ನಮ್ಮ ಕೋಟೆ ಇನ್ಸ್ಪೆಕ್ಟರ್ ತಗೊಂಡಂಥ ಪರಿಣಾಮ, ಗುರು ಬಸವರಾಜ ಅಂತ ಒಬ್ಬ ಪುಣ್ಯಾತ್ಮ ಬಂದಿದ್ದಾನೆ ಕೋಟೆ ಪೊಲೀಸ್ ಸ್ಟೇಷನ್ಗೆ. ಅವ್ರಿಗೇನೋ ಅನಿಸ್ಲೇ ಇಲ್ಲ. ಚುನಾವಣೆ ದಿನ ನಡೆದಂಥ ಗುಂಪಿನ ಸೇರಿದಂಥ ಗುಂಪಿನ ಚಟುವಟಿಕೆಯನ್ನು ಗಮನಿಸಿ ಬಿಗಿ ಮಾಡಿದ್ರೆ ಈ ಮೂರು ಜನರ ಮರ್ಡರ್ ಆಗ್ತಿತ್ತು ಅಂತ ಹೇಳಿ ನನಗೇನು ಅನಿಸೋದಿಲ್ಲ. ಬೇಜವಾಬ್ದಾರಿಯ ಪರಿಣಾಮನೇ ಈ ಗ್ಯಾಂಗ್ ವಾರ್ ನಡೆದಿರುವಂಥದ್ದು. ಯಾರು ಹೊಡಿಲಿಕ್ಕೆ ಬಂದಿದ್ದಾರೆ ಅವರನ್ನೇ ಇಲ್ಲಿ ವಾಪಸ್ ವಾಪಸ್ ಹೊಡೆದಂಥ ಪರಿಣಾಮ. ಹೆಂಗ್ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಇವೆಲ್ಲ ನೋಡಿದ್ದೀರಿ. ತಲೆ ಮೇಲೆ ದೊಡ್ಡ ಕಲ್ಲನ್ನೇ ಎತ್ತಾಕಿರುವಂಥ ಪರಿಸ್ಥಿತಿಯನ್ನು ಕೂಡ ನಾವು ನೋಡಿದ್ದೇವೆ. ಇಷ್ಟೊಂದು ಅಮಾಯಕವಾಗಿ, ಕ್ರೂರವಾಗಿ, ಅಮಾನ್ಯವಾಗಿ ಈ ರೀತಿಯ ಒಂದು ಘಟನೆ ನಡೀಲಿಕ್ಕೆ ಪೊಲೀಸ್ ಇಲಾಖೆನೇ ನೇರ ಕಾರಣ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಹಳ ಜವಾಬ್ದಾರಿಯಿಂದ ಈ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಕೋಟೆ ಸರ್ಕಲ್ ಇನ್ಸ್ಪೆಕ್ಟರ್ ನಿರ್ಲಕ್ಷ್ಯ, ನಿರ್ಲಜ್ಜತನ ಇದರಲ್ಲಿ ಎದ್ದು ಕಾಣ್ತಾ ಇದೆ ಅಂತೇಳಿ ಅನ್ಸುತ್ತೆ. ಯಾಕಂದ್ರೆ ಹಿಂದಿನ ದಿವಸ ನಡೆದಂತ ಘಟನೆ ಅದನ್ನು ಬಿಗಿಯಾದಂಥ ಕ್ರಮ ತಗೊಂಡಿದ್ರೆ ಮಾರನೇ ದಿವಸ ಈ ಘಟನೆ ನಡೀತೈತ ಅಂತ ಪ್ರಶ್ನೆ ಕೇಳಿದಾಗ ಇಲ್ಲೇನೋ ಅಂತ ಅನ್ಸಕ್ ಶುರು ಆಗುತ್ತೆ. ತಲವಾರುಗಳನ್ನು ಹಿಡ್ಕೊಂಡು ಆರ್ ಎಂ ಎಲ್ ಅಂಗಡಿಯಿಂದ ಬಂದಿದ್ದಾರೆ ಅಂತ ನಂಗಿರೋ ಮಾಹಿತಿ. ಅಲ್ಲೊಂದು ಆ ಥರದ ಚಟುವಟಿಕೆ ನಡೆಯುವಂಥ ಗುಂಪಿದೆ. ಇದೆಲ್ಲದೂ ತನಿಖೆಯಿಂದ ಹೊರಗಡೆ ಬರಲಿ, ನೋಡೋಣ. ಅವರೆಲ್ಲಿ ರೂಮ್ ಮಾಡ್ಕೊಂಡಿದ್ರು ಅಂತ ಹೇಳಿದ್ರೆ ಹೊಳಲೂರಲ್ಲಿ ಉಳ್ಕೊಂಡಿದ್ರು ಅಂತ ಮಾಹಿತಿ ಇದೆ ನನಗೆ. ಒಬ್ಬ ಸಾಮಾನ್ಯ ಪ್ರಜೆಗಳಿಗೆ, ಸಾಮಾನ್ಯ ವ್ಯಕ್ತಿಗಳಿಗೆ ಈ ರೀತಿಯ ಒಂದು ಮಾಹಿತಿಗಳು ಸಿಗತ್ತೆ ಅಂತ ಹೇಳಿದ್ರೆ ಒಂದು ಇಲಾಖೆಗೆ ಮಾಹಿತಿ ಸಿಕ್ಕೋದಿಲ್ವ? ಹಾಗಾದ್ರೆ ಇದು ನಮ್ದು ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂಥ ಸಂಗತಿ.
ಯಲ್ಲಮ್ಮ ದೇವಸ್ಥಾನದ ಪಕ್ಕದಲ್ಲಿ ಒಂದು ಮನೆ ಇದೆ. ಆ ಮನೆ ಹಿಂದೂ ಮನೆ. ಆ ಮನೆಯಲ್ಲಿ ಹದಿನೈದು ಇಪ್ಪತ್ತು ಜನ ಒಟ್ಟೊಟ್ಟಿಗೆ ಸೇರಿಕೊಂಡು ಮುಸಲ್ಮಾನರು ಅಲ್ಲೊಂದಷ್ಟು ಕೃತ್ಯಗಳನ್ನ, ಚಟುವಟಿಕೆಗಳನ್ನ ಮಾಡ್ತಾರೆ. ಆ ಮನೆ ಮಾಲೀಕ ಮನೆ ಖಾಲಿ ಮಾಡಿ ಅಂತ ಹೇಳಿದ್ರೆ ಈ ಕ್ಷಣ ತನಕ ಮನೆ ಖಾಲಿ ಮಾಡ್ಲಿಕ್ಕೆ ಅವಕಾಶ ಆಗಿಲ್ಲ. ಮಾಡ್ ಇವರು ಯಾವುದೇ ಕಾರಣಕ್ಕೂ ಅವ್ರು ಒಪ್ಕೊಂಡಿಲ್ಲ. ಅದೊಂದು ಅಡ್ಡ ಮಾಡ್ಕೊಂಡಿದ್ದಾರೆ. ಗಾಂಜಾ ಅಫೀಮಿನ ಹಾವಳಿ ಆ ತಂಡ ಮಾಡ್ತಾ ಇತ್ತು ಅಂತ ಸುದ್ದಿ ಇರುವಂಥದ್ದು. ಅದರ ಪರಿಣಾಮನೇ ಈ ರೀತಿಯ ಗ್ಯಾಂಗ್ ವಾರ್ ನಡೆದಿರೋದಂಥದ್ದು ಮಾಹಿತಿನೂ ಕೂಡ ಇದೆ. ಎಷ್ಟು ಬೇಜವಾಬ್ದಾರಿತನದ ವರ್ತನೆ ಮಾಡಿದೆ ಅಂತ ಹೇಳಿದ್ರೆ, ಒಬ್ಬ ಸರ್ಕಾರಿ ನೌಕರ ಅವನ ಮೇಲೆ ಅಡ್ಡಗಟ್ಟಿ ಹಲ್ಲೆ ಮಾಡಿರ್ತಾರೆ. ಅವನ್ ಕಂಪ್ಲೇಂಟ್ ಕೊಡ್ತಾರೆ, ಎಫ್ I R ಕೂಡ ಹಾಕ್ತಾರೆ. ಅವತ್ತಿಂದ ಇವತ್ತಿನ ತನಕ ಕೂಡ ಆ ಗುಂಪನ್ನು ಹಿಡಿದಿಲ್ಲ ಇವತ್ತಿನ ತನಕ ಪೊಲೀಸ್ ಇಲಾಖೆ. ಶ್ರವಣ ಅಂತ ಹೇಳಿ ಸರ್ಕಾರಿ ನೌಕರನ ಹೆಸರು. ಎಫ್ I R ಹಾಕಿ ಎಷ್ಟು ದಿವಸ ಆಯಿತು? ಆರು ನಾಲ್ಕು. ಇವತ್ತಿನ ತನಕ ಅವರನ್ನು ಬಂಧನ ಮಾಡಲಿಲ್ಲ. ಯಾಕೆ ಬೇಕು? ರಕ್ಷಣಾಧಿಕಾರಿಗಳು ಇದ್ರ ಬಗ್ಗೆ ಏನ್ ಹೇಳಬೇಕು? ರಕ್ಷಣಾಧಿಕಾರಿಗಳ ಬಗ್ಗೆ ನಾವೇನಾದ್ರು ಚರ್ಚೆ ಮಾಡಿದ್ರೆ ಅವರನ್ನು ಕಥೆನೇ ಬರೀತಾರೆ. ಈ ರೀತಿಯ ಒಂದು ಬೇಜವಾಬ್ದಾರಿ ವರ್ತನೆಯನ್ನ ರಕ್ಷಣಾಧಿಕಾರಿಗಳು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, Shivamogga ದಲ್ಲಿ ಈ ರೀತಿಯ ಗ್ಯಾಂಗ್ ವಾರ್ಗಳು ಜಾಸ್ತಿ ಆದ್ರೆ, ನಾನು ಹೋದ ಬಾರಿ ಅನೇಕ ಸಂಗತಿಗಳು ಹೇಳಿದೆ. ನಾನು ಎರಡು ತಿಂಗಳಲ್ಲಿ ಏನೆಲ್ಲ ನಾನು ನಡೆದು ನಡೆದಿದೆ ಅಂತ ಹೇಳಿ, ಅದರ Shivamogga ದ ಅನೇಕ ಘಟನೆಗಳನ್ನು ಕೂಡ ಸೇರಿಸಿ ನಾನು ಮಾತಾಡಿರೋದು. ರಕ್ಷಣಾ ಇಲಾಖೆ ಇದೇ ರೀತಿಯ ಬೇಜವಾಬ್ದಾರಿತನದಿಂದ ಈ ಒಂದು ದುರ್ವರ್ತನೆಯನ್ನು ಮುಂದುವರಿಸಿದ್ರೆ ನಾವು ಜನಾಂದೋಲನ ಮಾಡಬೇಕಾಗತ್ತೆ, ಬೇರೆ ದಾರಿ ಇಲ್ಲ ನಮಗೆ. ಯಾಕಂದ್ರೆ ಸರ್ಕಾರನೇ ಅವರಿಗೆ ರಕ್ಷಣೆ ಕೊಡುವಂತ ಕೆಲಸ ಮಾಡ್ತಾ ಇದೆ ಅಂತ ಅನಿಸಿದೆ ನನಗೆ. ಸರ್ಕಾರ ಹಂಗಾರೆ ರಕ್ಷಣಾಧಿಕಾರಿಗಳ ಕೈಕಾಲು ಕಟ್ಟಾಕಿದೆಯಾ?
ಎಫ್ I R ಹಾಕಿ ತಿಂಗಳುಗಟ್ಟಲೆ ಆದರೂ ಕೂಡ, ಸರ್ಕಾರಿ ನೌಕರರ ಮೇಲೆ ಅಟ್ಯಾಕ್ ಮಾಡಿದ್ರು ಕೂಡ ಆ ಸಂದರ್ಭದಲ್ಲಿ ಅವರು ಅವ್ರು ಯಾರನ್ನೂ ಗುಂಪನ್ನು ಬಂಧನ ಮಾಡೋದಿಲ್ಲ. ಚುನಾವಣೆಯ ದಿನನೇ ಈ ರೀತಿಯ ಒಂದು ಕೃತಿಯನ್ನು ಮಾಡಲಿಕ್ಕೆ ಸಿದ್ಧತೆ ನಡೆಸಿರುವಂತಹ ತಂಡವನ್ನು ಕೂಡ, ಗುಂಪನ್ನು ಕೂಡ ಬಂಧನ ಮಾಡೋದಿಲ್ಲ. ಅದರ ಪರಿಣಾಮ ಮೂರು ಜನರ ಕೊಲೆ ಆಗಿರುವಂಥದ್ದು ನಾವು ನೋಡ್ತೇವೆ. ಹಾಗಾದ್ರೆ ರಕ್ಷಣಾಧಿಕಾರಿಗಳ ಕೆಲಸ ಏನಾಗಾದ್ರೆ ನಿಮ್ಮ ಬೇಜವಾಬ್ದಾರಿಯ ಪರಮಾವಧಿ ಈ ಹಂತಕ್ಕೆ ತಲುಪಿದೆ ಅಂತೇಳಿ ನಾನು ಈ ಸಂದರ್ಭ ಉಲ್ಲೇಖವನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಯಾವ್ದ್ರ ಮೇಲೆ ಕೆಲಸ ಮಾಡ್ತಾರೆ ಇವರು ಅಂತ ಹೇಳಿದ್ರೆ ಇನ್ನೊಂದು ಮಜಾ ಅಂದ್ರೆ ಈ ರೀತಿಯ ಗ್ಯಾಂಗ್ಗಳನ್ನ ಮಟ್ಟ ಹಾಕ್ಲಿಕ್ಕೆ ಇವ್ರ ಕೈಯಲ್ಲಿ ತಾಕತ್ತಿಲ್ಲ, ರಕ್ಷಣಾಧಿಕಾರಿಗಳಿಗಾಗ್ಲಿ ಅಥವಾ.